ಸೊನ್ನದೈತಿ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ಸೊನ್ನದೈತಿ ನನ್ನೂರ ನಂಬಲಿಲ್ಲ ಹುಡುಗ್ಯಾರ. ನಾ ಬಾಳ ಹಚ್ಕೊಂಡಾಕಿ ಆದಳಲ್ಲೋ ಬಲು ದೂರ, ನಾ ಬಾಳ ಹಚ್ಕೊಂಡಾಕಿ ಆದಳಲ್ಲೋ ಬಲು ದೂರ. ಚಂದುಳ ಚೆಲುವಿ ನನ್ನ ಹುಡುಗಿ ಗೊತ್ತಿಲ್ಲ ಹೈಸ್ಕೂಲ್ ಸಾಲಿಗಿ, ನೋಡ್ಕತ ನಿಲ್ಲವ ಹಾದಿಗಿ ಆಕಿದೊಂದು ಚಂದನ ಸ್ಮೈಲಿಗಿ. ಚಂದುಳ ಚೆಲುವಿ ನನ್ನ ಹುಡುಗಿ ಹೊಕ್ಕಿಳ ಹೈಸ್ಕೂಲ್ ಸಾಲಿಗಿ, ಕೈಕೊಟ್ಟ ನಿಲ್ಲವ ಹಾದಿಗಿ ಆಕಿದೊಂದು ಚಂದನ ಸ್ಮೈಲಿಗಿ. ಪುಂಡಾಗೋಟೆ ಆಡಿದ ಜಾಗ ಮರಿಯ ತಗುದಿಲ್ಲ ಗೆಳೆಯ ಮರಿಯ ತಗುದಿಲ್ಲ. ಹುಟ್ಟಿದೂರ ನಾ ಬಿಟ್ಟ ದುಡಿಯತನ ತಲಿ ಕೆಟ್ಟ, ಹುಟ್ಟಿದೂರ ನಾ ಬಿಟ್ಟ ದುಡಿಯತನ ತಲಿ ಕೆಟ್ಟ. ನನ್ನ ಮ್ಯಾಲ ಕನಿಕರಿಸಿ ಗೆಳತಿ ಒಮ್ಮೆ ಫೋನಟ್ಟ, ನನ್ನ ಮ್ಯಾಲ ಕನಿಕರಿಸಿ ಗೆಳತಿ ಒಮ್ಮೆ ಫೋನಟ್ಟ. ಛೇ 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 ಸಾಕಾಗಿ ಹೋಗಿತ್ರಿಯಪ್ಪ ನನಗೆ ಈ ಮೆಂಬರ್ಕಿ ಕೆಲಸ ಮಾಡಿ. ಅಲ್ರಿ ಜಾತ್ರೆ ಬರ್ತಂದ್ರ ಸಾಕ ಪಟ್ಟಿ ಕೊಡಂತ ಬಂದ್ ಬಿಡ್ತಾರ. ಒಬ್ರು ಅಕಾಡಿದ್ದ ಬರ್ತಾರ, ಕಬಡ್ಡಿ ಪಟ್ಟಿ ಕೊಡಂತ ಬರ್ತಾರ. ಒಬ್ಬ ಇಕಾಡಿದ್ದ ಬರ್ತಾನ, ನಮ್ಮ ಟಗರಿನ ಕಾಳದ ಪಟ್ಟಿ ಕೊಡಂತ ಬರ್ತಾರ. ಎಲ್ಲಾ ಪಟ್ಟಿ ಕೊಟ್ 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 ನನ್ನ ತಿಲ್ಯಾಣ ಕೂದಲು ಹೋಗೇ ಬಿಟ್ಟಾವ. ಅಲ್ರಿ ಎಟ್ಟಂತ ಪಟ್ಟಿ ಕೊಡುದ್ರಿ? ಊರಾಗ ವರ್ಷಕ್ಕೆ ಇಪ್ಪತ್ತು ಜಾತ್ರೆ ಬರ್ತಾವ. ಐದು ಸಾವಿರ ರೂಪಾಯಿ ಅಂತ ಕೊಟ್ರೆ ಇಪ್ಪತ್ತು ಸಾವಿರ ರೂಪಾಯಿ ಆಗಲ್ಲ. ನಾವು ಬೇಕಾ ಬಿಟ್ಟಿ ಡ್ರೈವರಿಕೆ ಮಾಡಿ ಎಲ್ಲಾ ಕಡೆ ಲಾಭ ತಿನ್ಬೇಕಂತ ಮಾಡಿದ್ರು ಯಾವುದು ಒಂದು ಕೆಲಸನೂ ಸರಿ ಆಗವಲ್ಲು. ಮನೆಗೆ ಒಂದು ರೋಡ್ ಮಾಡಿಸಿದ್ರು ಅದಕ್ಕೂ ಬೇವತಾರ, ಸಿ ಸಿ ರೋಡ್ ಮಾಡಿಸಿದ್ರು ಅದಕ್ಕೂ ಬೇವತಾರ, ಮನೆ ಮನೆ ನಾಳ ಕುಂದ್ರಿಸಿದ್ರು ಅದಕ್ಕೂ ಬೇವತಾರ. ಹಾಗಾಕ್ ಹೋದ್ರ ಇದು ನನ್ನ ಜಾಗ ಐತಿ ಮುಟ್ಟಬೇಡ ಮುಂದಕ್ಕೆ ಹೋಗತ್ತಾರ. ಯಾರಿಗಂತ ನಳ ಕೊಟ್ಟು ನಾವು ನೀರ್ ಬೆಳ್ಕೊಳೋದು ಗೊತ್ತಾಗವಲ್ದ. ಇರ್ಲಿ, ಯಾಕ ಮೆಂಬರ್ ಅನ್ನೋದೊಂದು ಹೆಮ್ಮೆ ಐತಿ, ತೋಳು ಏರಿಸಿ ನಿಂತ್ರ ಆತ.
ಈ ನಿಂಬೆ ಹಣ್ಣಿನಂತ ಹುಡುಗಿ ಬಂದು ನೋಡು, ಈ ಬಾಲು ಈ ಗಂಗೆ ಮೇಲೆಯ ಔಷಧ ಬೆಡಗಿ ನೋಡು, ಈ ಬಾಲು.
ಒಂದು ಬಾಲು ದಿನ ಬೀದಿಯಲ್ಲಿ ಬಂದ್ರೆ ನೋಡು ಎಲ್ಲ ಬ್ಯೂಟಿ, ಅದು ಇಲ್ಲಿ ಬಿಟ್ಟು ನಮಗೆ ಕೊಡ್ತೀಡು. ದಿನ ಬೀದಿಯಲ್ಲಿ ಬಂದ್ರೆ ನೋಡು ಎಲ್ಲ ಬ್ಯೂಟಿ, ಅದು ಇಲ್ಲಿ ಬಿಟ್ಟು ನಮಗೆ ಕೊಡ್ತೀಡು.
ಬಂದ್ರೆ ಮಾಮನ ಬುಲೆಟ್ ಗಾಡಿ ಗಾಡಿ ಪಟ್ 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 ಎಳ ಪಟ್ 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 ಪಟ ಪಟ. ಮಾಮಗಳು ಪಿಕ್ಕಿ ಪಿಕ್ಕಿ ನೋಡ್ ಮನದಾಗ ಆಗ್ತೈತೆ ದಡ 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 ಆಗ್ತೈತೆ ದಡ ದಡ ದಡ. ಏ ಮಾಮ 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 ಬುಲೆಟ್ ಮಾಮ, ಏ ಮಾವ ಏ ಮಾವ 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 ಬುಲೆಟ್ ಮಾವ.
ಸಿರೋಳ ಹುಡುಗಿ ಬಾರಿ ನೈಸ, ಹುಟ್ಟಿಕೊಂಡ ಬಾರ ಒಂದು ಚಾನ್ಸ. ಸಿರೋಳ ಹುಡುಗಿ ಬಾಳ ನೈಸ, ನಿನ್ನ ಕಂಡ ಐತಿ ಒಂದು ಕಿಸ್ಸ, ಕೊಡಲೇನ ಹುಡುಗಿ ಒಂದು ಕಿಸ್ಸ. ಏ ಹುಡುಗಿ
ಹೇಳೋ ಮಾವ.
ಚುಟು ಚುಟು
ಅಯ್ಯ
ಇಲ್ಲ
ಒಲ್ಲಪ್ಪ.
ಟಮಾಟಿ ಕೆಂಪು ಕೆಂಪ ಹುಡುಗಿ ಹೊಡಲೇನ ಒಂದು ಕಂಪ, ಟಮಾಟಿ ಕೆಂಪು ಕೆಂಪ ಹುಡುಗಿ ಹೊಡಲೇನ ಒಂದು ಕಂಪ.
ಮಣ್ಣಿ ತರ್ಲಕ್ಕ ಹೋಗಿ ನಿಸಾರ ಅಂಗಡ್ಯಾಗ ಕುಂತಿತ್ತ ಈ ಫಿಗರ, ಕಿಸದಾಗ ಇರಲಿಲ್ಲ ಒಟ್ಟ ಚಿಲ್ಲರ, ಕಡುವಂತ ಕೊಟ್ಟ ನೋಡ ಫೋನ್ ಪೇ ನಂಬರ, ಚಾಲುವತ ನೋಡ ಚಾಲುವತ ನೋಡ ಮೀಸೆದ ಕಾಲಿಂಗ, ನನ್ನ ಕೇಳಾಮ ಯಾವ ಚಾಲುವತ ನೋಡ ಮೀಸೆದ ಕಾಲಿಂಗ, ನನ್ನ ಕೇಳಾಮ ಯಾವ.
ನಡುವೂರಾಗ
ವಾಟಿಕ ಶಾಂಪು ಹತ್ತಿ ತೊಳೆದನ ಏನ ಚಂದ ಕಾಣ್ತವ ಕೂದಲ, ವಾಟಿಕ ಶಾಂಪು ಹಚ್ಚಿ ತೊಳೆದನ ಏನ ಚಂದ ಕಾಣ್ತವ ಕೂದಲ, ನಾ ಬರ್ತೇನಂತ ಕರೆದಿಕ್ಕಿರ್ ಅವನ ಮನೆಯ ಬಾಗಿಲ, ಅವನ ಮನೆಯ ಬಾಗಿಲ.
ನೆನಪಿಲ್ಲೇನ ಗೆಳತಿ ನಿನಗ ಮನಗಿದ್ದ ಮನಗುಳಿಲಾರ್ದ ಗೋಕಾಕ ತನಕ ಹೋಗಿ ಕೊಡಿಸಿದ್ನೆಲ್ಲ ನಿನಗ ರೋಜ. ಹೆಂಡತಿ ಅಂತ ತಿಳಿದ ಗೆಳತಿ ಮಾಡಿದ್ನೆಲ್ಲ ಲವ್ವ, ರೊಕ್ಕಾಳದಲ ಮಾಡಿ ವಾದಿ ಅಂತ ಹಲಕಟ ಗಂಡ. ಯಾರು ಇಲ್ಲದ ಗಂಡಗಿ ಹಾಕಿ ಬರ್ತಿದ್ದಿ ನನ್ನ ಮ್ಯಾಲ, ನೋಡಂಗ ಆಗದಿ ನೀರ ಕುಡದ ಆಗಿನ ಮ್ಯಾಗಲ ಸಾಲ. ಎಟ್ಟಿಲ್ಲ ಯಾರು ಮೋಸ, ನೀ ಬಾಳ ಮೋಸ, ಇಟ್ಟಿದ್ದಿ ಬಾಳ ವಿಶ್ವಾಸ ಮಾಡಿದೆಲ್ಲ ಮೋಸ. ಮರೆತಂಗ ಇರತೀಗ, ಮರೆತಂಗ ಇರತೀಗ ಗಂಡನ ಮನೆಯಾಗ ಪರಿವಾರ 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 ಅಣ್ಣ ಪರಿವಾರ.
ಚಿಲ್ಲರ ಗಂಡಂತ ಮದುವೆ
ಸಿಟ್ಟಾಗ ಬ್ಯಾಡ ಹುಡುಗಿ ನೋಡ ಒಮ್ಮೆರ ನೀ ನನ್ನ ಮೋತಿ, ಡ್ರೈವರ್ಕಿ ಮಾಡಾಗ ನೆನಪಿಗೆ ಬರ್ತಿ ಹೆಂಗಾರ ಇರಲೇ ಗೆಳತಿ. ನನ್ನ ಮರತ ಹೆಂಗಾರ ಇರತಿ ಗಂಡನ ಮನಿಯಾಗ, ನನ್ನ ಮರತ ಹೆಂಗಾರ ಇರತಿ ಗಂಡನ ಮನಿಯಾಗ. ಡ್ರೈವರ್ಕಿ ಮಾಡಾಗ ನೆನಪಿಗೆ ಬರತಿ ಇರಲಿ ಹಂಗ ನಿನ ಬೇಟ, ಡ್ರೈವರ್ಕಿ ಮಾಡಾಗ ನೆನಪಿಗೆ ಬರತಿ ಇರಲಿ ಹಂಗ ನಿನ ಬೇಟ.
ಬ್ಯಾಡಂತ ಬಿಟ್ಟಿ ಸುಮ್ಮನ ನಿನ್ನ ಮದ್ವೆ ಅಂತ ಬಂದ ನೋಡಿ ಅಮ್ಮನ. ಇಬ್ಬರ ತೂರಿದರ ಹೋಗದಿತ್ತು ನಿನ್ನ ಮಗನ. ಬ್ಯಾಡಂತ ನಮ್ಮಕ್ಕ ಕೈ ಮುಗ್ದ ಕೇಳದ ಮೆಟ್ಟುವ ಚಪ್ಪಲ ಅರ್ಧಂತ ಬಿಟ್ಟ ನಿನ್ನ ಹೆಂಡತಿಗಿಂತ ನಿನ್ನ ಕೈಯ ಮೊದಲ. ಬ್ಯಾಡಂತ ಬಿಟ್ಟಿ ಸುಮ್ಮನ ನಿನ್ನ ಮದುವೆ ಅಂತ ಬಂದ ಮಾಡ್ಲಿಲ್ಲ ಅವಮಾನ.
ಕೊಟ್ಟ ಕಳಿಸಿನಿ ಲವ್ ಲೆಟರ, ಅದ ಅದರಾಗ ಬರಸಿಲ್ಲ ನಿನ್ನ ಹೆಸರ. ಕೊಟ್ಟ ಕಳಿಸಿನಿ ಲವ್ ಲೆಟರ, ಅದ್ರಾಗ ಬರಸಿಲ್ಲ ನಿನ್ನ ಹೆಸರ. ಕೊಟ್ಟ ಕಳಿಸಿನಿ ಲವ್ ಲೆಟರ, ಅದ್ರಾಗ ಬರಸಿಲ್ಲ ನಿನ್ನ ಹೆಸರ. ಇರ್ಲಂಗ ಗೆಳತಿ ಹೆಂಗ ಉತ್ತರ ಸಿಗಲಿಲ್ಲ ಸಿಗಲಿಲ್ಲ.
ಹುಟ್ಟ್ಯ ಹೊಸ ತಳಿ ಹೋಗೈತಿ ಮಳಿ ಬೆಳಿ, ಕುತ್ತಿಗೆಗೆ ಬಂದೈತೋ ಪಾಪದ ಸಾಕಲಿ. ಹುಟ್ಟ್ಯ ಹೊಸ ತಳಿ ಹೋಗೈತಿ ಮಳಿ ಬೆಳಿ, ಕುತ್ತಿಗೆಗೆ ಬಂದೈತೋ ಪಾಪದ ಸಾಕಲಿ. ತಪಲದಿ ಮುತ್ತ ಹೇಳಿದ ಮಾತು ತಪ್ಪ. ಅಯ್ಯಯ್ಯೋ ನನ್ನ ಬೂಟಿ ಮುರಿದ್ರೆ ಯವ್ವ.
ಅಯ್ಯಯ್ಯೋ ನನ್ನ ಬೊಟ್ಟು ಮುರಿತ್ರು.
ಏ ಯಾವನ್ಲ ನೀ ಬೆಕ್ನಾಸಿ ಹೇಳಿ ಬೆಕ್ನಾಸಿ ಅಲ್ಲ, ಎದುರಿಗೆ ಬರು ಹೆಣ್ಮಕ್ಳು ಕಾಣ್ತಾರ ಏನಿಲ್ಲ.
ಏ ನೀ ಯಾವಲೇ ಬುಟ್ಟಿ ಹೊತ್ತು ಬರೋ ಬಟನ್ ಮಾರಿ ಹೆಂಗಸ, ಎದುರಿಗೆ ಬರು ಈ ಗಂಡಸ್ ಕಾಣಂಗ ನಿನ್ನ ಕಣ್ಣಿಗೆ ಯಾಕೆ ನಿನ್ನ ಹಿಡ್ದ ಹ ಹ ಹಲ್ಲು ಮುರಿ ಅಂತ ಅನ?
ಅವ್ವವ್ವ ಅಬ್ಬಬ್ಬ, ಕಾಕಿ ಅರ್ಬಿ ತೊಟ್ಟ ಹಾದಿ ಹಿಡಿದು ಬರಾಕತ್ತಿಯಲ್ಲ, ಏನು ದೊಡ್ಡ ಈ ಊರು ಮೆಂಬರ್ ಅದಿ ಅಂತ ಏನು ದೊಡ್ಡ ದೊಡ್ಡ ಮಾತಾಡಕತ್ತಿಲ್ಲ.
ಏ ಹುಡುಗಿ, ನಾ ಮೆಂಬರ್ ಅಷ್ಟ ಅಲ್ಲ, ಮುಂದ ಅಧ್ಯಕ್ಷ ಅವನ ಅಧ್ಯಕ್ಷ.
ನಾನು ಈ ಊರ್ ಪಂಚಾಯತಿ ಅಧ್ಯಕ್ಷರ ಮಗಳ ಅದನಿ.
ಏ ನೀ ಪಂಚಾಯತಿ ಅಧ್ಯಕ್ಷನ ಮಗಳಾದ್ರು ಮೆಂಬರ್ ಮಗಳಾಗದ. ನಾ ಏನಿದ್ರು ಮೊದಲ ಮಾಜಿ ಮಾಜಿ.
ಮಾಜಿ ಅನ್ನೋದು ಗೊತ್ತೈತಿ, ಮೊದಲು ಇಲ್ಲಿಂತ್ರ ಜಾಗ ಖಾಲಿ ಮಾಡ. ಏನಿದ್ರು ನಿಂದು ಖಾಲಿ, ನಿನ್ ಕೆಲಸನ ಖಾಲಿ.
ಏ
ನಮ್ಮ ಅಪ್ಪ ನೋಡ ಕೆಲಸ ಮಾಡಿ ಹೆಣ್ಣು ಮಕ್ಕಳಿಗೆ ಐತಿಲ್ಲ ಬಂಗಾರದ ಓಲೆ ತೊಡಸ್ತಾನ, ಬಂಗಾರದ ಓಲೆ.
ಏ ನಿಮ್ಮ ಅಪ್ಪ ಮಾಡಿದ ಕೆಲಸ ನನಗ್ ಗೊತ್ತೈತಿ, ಅದರ ಮ್ಯಾಗ ಬೆಳೆದಾವ ಬುರ್ರ ಅಂತ ಕಟ್ಟಿ ಅದನ್ನ ನೋಡಿ ನೀ ಯಾವಾಗ ಹಾಡ್ತಿ ನನ್ನ ಲೋಡಿ ಲಾಲಿ.
ಹೇ ಲಾಲಿ ಗೀಲಿ, ಮೊದಲು ಇಲ್ಲಿಂತ್ರ ಜಾಗ ಖಾಲಿ.
ಏ ಹುಡುಗಿ, ನಾ ಜಾಗ ಖಾಲಿ ಮಾಡೋ ಮೊದಲ ನಿನ್ನ ಹೆಸರು ಏನಂತ ಸ್ವಲ್ಪ ನಕ್ಕೋತ ನನ್ನ ಕಡೆ ಹೊಳ್ಳಿ ಹೇಳಲ್ಲ.
ಲೇ ಮೆಂಬರ್, ಕರೆಕ್ಟ್ ಐತಿಲ್ಲ ನಿನ್ನ ಚೇಂಬರ್. ನನ್ನ ಹೆಸರು ರತ್ನ ಅಂತ one number. What is your name?
ವಾರೇ ವಾ ಇಂಗ್ಲೀಷ, ರೂಪಕ್ಕೆ ತಕ್ಕಂತೆ ನಿನ್ನ ಹೆಸರ, ಮಾತಿನಲ್ಲಿ ಮಂಟಪ ಕಟ್ಟುವ ಉಸಿರ, ಕಮಲದ ಬುಡದಲ್ಲಿದೆ ಬಾಳ ಕೆಸರ, ನಿನ್ನ ನೋಡಿ ನನ್ನ ಕೈಯೆಲ್ಲ ನಡಗಾಗ್ತಾವ ಚಳ ಜಳ ಜಳ. ನಾ ನಿನ್ನ ಹೆಸರು ಕೇಳಿ ನಿನ್ನ ಗಲ್ಲದ ಮ್ಯಾಗ ಬಂತು ಒಂದು ಡಿಂಪಲ್ ಪುಲ್ಲ. My name is Ravi. ಇದಕ್ಕೊಂದು thanks ಹೇಳ್ಬಿಡ.
ಅಯ್ಯೋ, ಹೊಸ್ತಾಗಿ ಬಂದಿದ್ ಕವಿ ಅಲ್ಲ, ಎಲ್ಲಿ ಐತಿ ಹೇಳ ನಿನ್ನ ಗವಿ ರವಿ?
ಎಲ್ಲಿ ಇಲ್ಲ, ಮೊನ್ನೆ ಗವಿ ನೋಡ್ಕೊಂಡ್ ಬಂದನ, ಆ ಗವಿಯಾಗ ಇನ್ನೂ ಯಾರೂ ಬಂದಿಲ್ಲ. ಈಗ ಹೊಸದಾಗಿ ನಿನ್ನ ಸಿರೋದಿಂದ ಕರೆಸ್ಯಾರ. ಇವತ್ತು ಕರ್ಕೊಂಡು ಹೋಗಿ ಹನ್ನೆರಡು ಮೂರು ತಾಸು ನಿನಗೆ ಜಾಡಿಸಿ ನಿನ್ನ ಕೈ ಬಿಡ್ತೇವೆ, ಹೋಗಿ ಒಂದು ಲಾಡೇನ.
ಹಂಗಾದ್ರೆ ಈ ಮಾತು ಕರೇನಾ ರಾಜ?
ಸತ್ಯವಾಗ ನಮ್ಮ ಮನೆದೇವ್ರ ಮ್ಯಾಗ ಆಣಿ ಕರೇಣ.
ಮತ್ ನೀ ಇಷ್ಟ ಹೇಳ್ತಿ ಅಂದ್ರ ನಾ ಯಾಕೆ ನೀನು ಬಿಡ್ಲಿ? ಐದು ಗಂಟೆ ಮಟ್ಟ ನೀನ್ ಹಚ್ಚ ಕಟ್ಟಿತ್ತನು, ನೀ ಬಡ್ಡ್ಯಾಗ ಬೀಳ.
ಜಾಗ ಬಾಡ್ಯಾಗ ಬಿದ್ರು ಒಟ್ಟ ಮ್ಯಾಗ ಬಿದ್ರು ಒಟ್ಟ ನಂದೇನ್ ಕೆಲಸ.
ನನಗ್ ಗೊತ್ತೈತಿ ಎದ್ದಾರ್ ಮುಂದೆ ಬಾಳೆಕಾಯಿ ತಿರ್ತಿ.
ನಡುವೂರಾಗ ಬಡವರ ಗುಡಿಲಿ ತರತನ ಬಿಡುತ್ತಿಲ್ಲ, ವಿಠಲ ಜಾತಿ ಮಗಲ್ಲ, ನಾ ತಿಳಿದಂಗಾಗಲಿಲ್ಲ, ನಿಮ್ಮ ಪಾಡಲ್ಲ ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡಲ್ಲ ಯಾರ ಅಂಜಿಕೆ ನನಗಿಲ್ಲ.
ಮುಗ್ಧ ಮನಸ್ಸ ನೋಡಿ ಪ್ರೀತಿ ಮಾಡಿದಾಕೆ. ಯೋಗನ ಎನ್ನಲ ಬಿಟ್ಟುಕೊಂಡ ಸಾಲಿಗೆ ಜನ್ಮ ಹೋಗಾಕೆ. ಐತಲ ಕೂಡಿ ಕಾಲ ಗೆಳತಿ ಜನ್ಮ ಕಾಲಾಕೆ. ಬಿಟ್ಟ ನನ್ನ ಪ್ರೀತಿ ಮ್ಯಾಲ ಆಗದ
ಏನಾಯ್ತು?